Hi friends, welcome back to my YouTube channel. ನಾನು Meghana Mithun. ಇವತ್ತು ಮಾರ್ನಿಂಗಿಂದ ವ್ಲಾಗ್ನ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಅರ್ಧ ಕೆಲಸ ಎಲ್ಲ ಆಗಿದೆ. ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಪುಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಇದು ಪುಟ್ಟು ಪುಡಿ, ಪುಟ್ಟು ಪುಡಿನ ಮಿಕ್ಸ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಕೇರಳ ಫುಡ್ಡು. ನನಗೆ ನೈಟ್ ಮಾಡಿದ ಪಲಾವ್ ಇದೆ, ಪಲಾವೇ ಸಾಕು ಅಂತ ಹೇಳ್ಬಿಟ್ಟು ಮಿಥುನ್ ಮಾತ್ರ ಸ್ವಲ್ಪ ಪುಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರು ನಿನ್ನೆನೇ ಕೇಳ್ತಾ ಇದ್ರು ಪುಟ್ಟು ಮಾಡು ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಪುಟ್ಟು ಪುಡಿನ ನಾವು ಕೇರಳದಿಂದ ತೊಗೊಬಂದಿದ್ದು, ನಮ್ಮ ಅತ್ತೆ ಮನೆಗೆ ಹೋದಾಗ ನಮ್ಮ ಅತ್ತೆ ಕೊಟ್ಟು ಕಳಿಸಿದ್ದು. ಇಲ್ಲಿ ಸಿಗುತ್ತಾ ನಂಗೆ ಗೊತ್ತಿಲ್ಲ, ನಾನು ಇಲ್ಲೆಲ್ಲೂ ಕೇಳಿಲ್ಲ ಪುಟ್ಟು ಪುಡಿ, ಅಲ್ಲಿಂದನೇ ತೊಗೊಬಂದಿದ್ವಿ. ಇದಕ್ಕೆ ಕಡಲೆ ಕರಿ ಅಂತೇಳಿ ಕಡಲೆಕಾಳಿಂದು ಕರಿ ಮಾಡಿ ತಿಂತಾರೆ, ಮತ್ತು ಹೆಸರು ಕಾಳಿಂದು ಪಯರ್ ಅಂತ ಹೇಳ್ತಾರೆ ಅವರು, ಅದ್ರದ್ದು ಮಾಡಿ ಇದು ಕಾಂಬಿನೇಷನ್ ಆಗಿ ತಿಂತಾರೆ. ಬಟ್ ನಾವು ಇವತ್ತು ಕಡಲೆ ಕರಿನೂ ಏನು ಮಾಡಿಲ್ಲ, ಹಾಗಾಗಿ ಬಾಳೆಹಣ್ಣು ಸಕ್ಕರೆ ಹಾಕ್ಕೊಂಡು ತಿಂತಾರೆ, ಅದು ಒಂಥರ ಟೇಸ್ಟಾಗಿರುತ್ತೆ. ಪುಟ್ಟು ಪುಡಿಗೆ ಏನಿಲ್ಲ, ಸ್ವಲ್ಪ ಬಿಸಿ ನೀರು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಹಿಂಗೆ ಇಡ್ತೀನಿ, ಹಿಂಗೊಂದು ಟೂ ಮಿನಿಟ್ಸ್ ಇಡಬೇಕು. ಅದಕ್ಕೆ ಇನ್ನೊಂದು ಇನ್ನೊಂದು ಏನಪ್ಪ ಅಂತ ಹೇಳಿದರೆ ಈ ಕಾಯಿ ತುರಿ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ನೈಟ್ ಪಲಾವ್ ಮಾಡಿದ್ವಿ, ಅದೇ ಪಲಾವ್ ಇತ್ತು, ನಾನು ಅದನ್ನೇ ತಿನ್ಕೋತೀನಿ. ಇವ್ರಿಗೆ ಮಾತ್ರ ಒಂದು ಪುಟ್ಟು ಮಾಡ್ಕೊಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಶಾಪಿಗೆ ಹೋಗಬೇಕು. ಇಲ್ಲಿ ನೀರು ಬಿಸಿ ಹಾಕಿಟ್ಟಿದ್ದೀನಿ. ಇದೇ ಪುಟ್ಟು ಪಾತ್ರೆ, ಒಂದು ನಿಮಿಷ ತೋರಿಸ್ತೀನಿ. ಇದೇ ಪುಟ್ಟು ಪಾತ್ರೆ. ಇದು ಆ್ಯಕ್ಚುಲಿ ನಮ್ಮ ಅತ್ತೆ ಮದುವೆ ಆದ ಸ್ಟಾರ್ಟಿಂಗಲ್ಲಿ ನಾನು ಇಲ್ಲಿಗೆ ಬರೋತ್ತಿಗೆ ಈ ಕಡೆ ಸೈಡ್ ಪುಟ್ಟು ಪಾತ್ರೆ ಎಲ್ಲ ಸಿಗೋದು ನಂಗೆ ಗೊತ್ತಿಲ್ಲ. ನಾನು ಅಲ್ಲೋದಾಗಲೇ ನಾನು ಇದನ್ನೆಲ್ಲ ಟೇಸ್ಟ್ ಮಾಡಿದ್ದೆ, ಅವಾಗ ನಮ್ಮ ಅತ್ತೆ ಕೊಟ್ಟು ಕಳಿಸಿತ್ತು. ನೋಡ್ಬೋದು ಈ ಥರ ಇರುತ್ತೆ. ಇದರೊಳಗೆ ಪುಟ್ಟು ಮಿಕ್ಸ್ ಮಾಡಿರ್ತೀವಲ್ವ ಪುಡಿ, ಅದನ್ನು ಕೆಳಗಡೆ ಫಸ್ಟು ಕಾಯಿ ತುರಿ ಹಾಕಬೇಕು. ಅದ್ರ ಮೇಲ್ಗಡೆ ಆ ಪುಟ್ಟು ಪುಡಿ ಇರುತ್ತಲ್ವ ಅದನ್ನು ಹಾಕ್ಬಿಟ್ಟು ಮತ್ತೆ ಸ್ವಲ್ಪ ಕಾಯಿ ತುರಿ ಹಾಕ್ಬಿಟ್ಟು ಮತ್ತೆ ಇದು ಮಾಡಿದ್ರೆ ಡಬಲ್ ಸ್ಟೆಪ್ಪಲ್ಲಿ ಬಂದಿರುತ್ತೆ. ಹಿಂಗೆ ಸ್ವಲ್ಪ ಅಡಿಗಡೆ ಈ ಕಡ್ಬೆಲ್ಲ ಬೇಯಿಸ್ತೀವಲ್ವ ಹಾಗೆ ಆ ಕೆಳಗಡೆ ಪಾತ್ರೆಲಿ ಸ್ವಲ್ಪ ನೀರು ಇಟ್ಬಿಟ್ಟು ಬೇಯಿಸಿದ್ರೆ ಆಯಿತು. ಬೇಯೋಕ್ಕಿದೇನು ತುಂಬ ಹೊತ್ತು ಬೇಕಾಗಲ್ಲ. ಇಲ್ಲೊಂದು ಚಿಕ್ಕ ಹೋಲ್ ಇರುತ್ತೆ ನೋಡಿ, ಇಲ್ಲೊಂದು ಹೋಲ್ ಕಾಣಿಸ್ತಿದೆಯಲ್ವಾ, ಅದರಿಂದ ಒಂಥರ ಗಾಳಿ ಬರುತ್ತೆ. ಆ ಗಾಳಿ ಬಂದರೆ ಅದೊಂದು ಎರಡು ನಿಮಿಷದಲ್ಲೇ ನಿಮಗೆ ಗಾಳಿ ಬಂದುಬಿಡುತ್ತೆ. ಬಿಸಿನೀರಲ್ಲಿ ಕಲಸಿರೋದ್ರಿಂದ ಬೇಗ ಬೇಯುತ್ತೆ. ಕಾಣಿಸ್ತಿದ್ಯಾ? ಈ ಥರ ಹಿಂಗೆ ಗಾಳಿ ಬರೋದ್ರೆ ಬಂದರೆ ಬೆಂದಿದೆ ಅಂತ ಅರ್ಥ. ಇದ್ರ ಜೊತೆ ಕಡಲೆಕರಿ, ಚಿಕನ್ ಸಾರು ಮತ್ತು ಮೀನು ಸಾರಿಗೆಲ್ಲ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಹಾಲು ಸಕ್ಕರೆ ಹಾಕ್ಕೊಂಡು ತಿನ್ಬೋದು, ಅದನ್ನು ಚೆನ್ನಾಗಾಗುತ್ತೆ. ಇವಾಗ ಬೆಂದಮೇಲೆ ಹೆಂಗೆ ತೆಗಿತೀನಿ ನೋಡಿ.
ಹಿಂಗೆ ಓಪನ್ ಮಾಡಿಬಿಟ್ಟು ಒಂದು ಚಪಾತಿ ಲಟ್ಟಿಸ್ತೀವಲ್ವ ಲಟ್ಟಣಿಗೆ, ಅದರಿಂದ ಹಿಂದ್ಗಡೆಯಿಂದ ಹಿಂಗೆ ಪ್ರೆಷರಲ್ಲಿ ನುಗ್ಗಿದ್ರೆ ಬರುತ್ತೆ. ನಮ್ಮ ಕಡೆ ಈ ಮಲೆನಾಡು ಕಡೆ ಹೆಂಗೆ ಅಕ್ಕಿ ರೊಟ್ಟಿ, ಕಡುಬು ಇದೆಲ್ಲ ಒಂಥರ ಸಿಗ್ನೇಚರ್ ಡಿಶ್ ಡಿಶ್ ಥರ ಇರುತ್ತಲ್ವ, ಹಾಗೆ ಕೇರಳದಲ್ಲೂ ಈ ಪುಟ್ಟು ಅನ್ನೋದನ್ನು ಅವ್ರದ್ದು ಸಿಗ್ನೇಚರ್ ಡಿಶ್ ಆಗಿರುತ್ತೆ. ತುಂಬಾ ಜಾಸ್ತಿ ಮಾಡ್ತಾರೆ ಕೇರಳ ಕಡೆ ಎಲ್ಲ. ನೋಡ್ಬೋದು ಹಿಂಗಿರುತ್ತೆ, ಹಿಂಗೆ ರೆಡಿಯಾಗಿದೆ. ಒಳ್ಳೆ ಈ ಪುಡಿ ಪುಡಿ ಪುಡಿಯಾಗಿ ಇರುತ್ತೆ, ಚೆನ್ನಾಗಾಗುತ್ತೆ, ತಿನ್ನೋಕ್ಕೆ ಚೆನ್ನಾಗಾಗುತ್ತೆ. ನನಗೆ ಚಿಕನ್ ಸಾರು ಅಥವಾ ಮೀನು ಸಾರಲ್ಲಿ ಈ ಪುಟ್ಟನ್ನ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಆಮೇಲೆ ಮಿಥುನಿಗೆ ಹಾಕ್ಕೊಟ್ಟೆ. ಮಿಥುನಿಗೆ ಹಾಕ್ಕೊಟ್ಬಿಟ್ಟು ನನ್ನ ಮಗಳಿಗೆ ಫಸ್ಟ್ ಟೈಮ್ ನಾನು ಇದು ಟೇಸ್ಟ್ ಕೊಡ್ತಿರೋದು ನನ್ನ ಮಗಳಿಗೆ ಕೊಡ್ತೀನಿ. ನನ್ನ ಮಗಳಿಗೆ ಅಷ್ಟು ಇಷ್ಟ ಆಗಲ್ಲ, ನಾನು ಅದೇ ನೋಡ್ತಾ ಇದ್ದೆ ತಿಂತಾಳಾ ಇಲ್ವಾ ಅಂತ ಹೇಳ್ಬಿಟ್ಟು. ಅದಕ್ಕೊಂಚೂರು ಸಕ್ಕರೆ ಹಾಕ್ಬಿಟ್ಟು ಕೊಟ್ಟೆ. ನನ್ನ ಮಗಳು ಮುಖ ನೋಡಿ ಒಳ್ಳೆ ಸಿಂಡಿಸ್ಕೊಂಡು ತಿಂತಾಯಿದ್ದೆ. ಒಂದೇ ಬಾಯಿ ಇಸ್ಕೊಂಡಿದ್ದೆ, ಎರಡನೇ ಬಾಯಿ ಇಸ್ಕೊಳ್ಳಿಲ್ಲ. ಯಾಕಂದರೆ ಅವಳಿಗೆ ತಿಂದ ಅಭ್ಯಾಸ ಇಲ್ಲ ಅಲ್ವಾ, ಹಾಗಾಗಿ ಇಷ್ಟ ಆಗಲಿಲ್ಲ ನನ್ನ ಮಗಳಿಗೆ. ಆಮೇಲೆ ನೀರು ದೋಸೆ ಹಿಟ್ಟಿತ್ತು ಹೆಂಗು ಫ್ರಿಜ್ಜಲ್ಲಿ, ಆ ದೋಸೆನೇ ಮಾಡಿಬಿಟ್ಟು ಪಪ್ಪಗೆ ಕೊಡೋಣ ಅಂತೇಳಿ ಸುಮ್ಮನೆ ಅದೇ. ಮಿಥುನಿಗೆ ಪುಟ್ಟು ಕೊಟ್ಟೆ. ನಾನು ಪಲಾವ್ ತೊಗೊಂಡು ಹೊರಟೆ ಶಾಪಿಗೆ. ನಾನು ಶಾಪಲ್ಲೇ ಜಾಸ್ತಿ ತಿನ್ನೋದು, ಅಂದರೆ ಬೆಳಗ್ಗೆ ಟೈಮ್ ಆಗಿಬಿಡುತ್ತೆ, ಮನೇಲಿ ತಿಂಡಿ ಎಲ್ಲ ತಿನ್ಕೊಂಡು ಹೋಗೋಕೆ ಟೈಮ್ ಆಗಲ್ಲ ಅಂತೇಳ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಹೋಗ್ತೀನಿ, ಶಾಪಲ್ಲಿ ತೊಗೊಂಡೋಗಿ ತಿಂದ್ಬಿಡ್ತೀನಿ. ನೋಡಿ, ಎರಡನೇ ಬಾಯಿ ಇಸ್ಕೊತಾನೇ ಇಲ್ಲ. ಒಂದು ಸತಿ ಬೇಡ ಅಂದರೆ ಮತ್ತೆ ಅವಳು ತಿನ್ನೋದೇ ಇಲ್ಲ. ಹಾಗಾಗಿ ಇನ್ನೇನು ದೋಸೆ ಇಟ್ಟಿದ್ಯಲ್ವಾ, ದೋಸೆ ಮಾಡಿಕೊಡೋಣ ಅಂತೇಳ್ಬಿಟ್ಟು ಸುಮ್ಮನೆ ಅದೇ. ಮತ್ತು ಸ್ವೀಟು ಅಷ್ಟು ಇಷ್ಟಪಡಲ್ಲ. ಇವಾಗ ಇದಕ್ಕೊಂದು ಸ್ವಲ್ಪ ಸಕ್ಕರೆ ಹಾಕಿದ್ದೀನಲ್ವ, ಹಾಗಾಗಿ ಅವಳಿಗೆ ಇಷ್ಟ ಆಗಲಿಲ್ಲ ಸ್ವೀಟು. ಹಾಗಾಗಿ ನಾನು ಯಾವಾಗಲೂ ಫ್ರಿಜ್ಜಲ್ಲಿ ದೋಸೆ ಹಿಟ್ಟು ಇದ್ದೇ ಇರುತ್ತೆ, ನೀರು ದೋಸೆ ಹಿಟ್ಟು ಅಥವಾ ಉದ್ದಿನ ದೋಸೆ ಹಿಟ್ಟು ಇದ್ದೇ ಇರುತ್ತೆ. ಯಾಕಂದರೆ ನಾವು ಪಲಾವು, ಚಿತ್ರಾನ್ನ ಹಂಗೇನಾದರೂ ಮಾಡ್ಕೊಂಡಾಗ ಖಾರ ಅಂತೇಳಿ ತಿನ್ನಲ್ವಲ್ಲ, ಆವಾಗ ಮಾಡ್ಕೊಡೋಕ್ಕೆ ಹಿಟ್ಟಿರುತ್ತೆ. ಹಾಗಾಗಿ ದೋಸೆ ಮಾಡಿಕೊಟ್ಟೆ. ಅವರಿಬ್ರಿಗೆ ತಿಂಡಿ ಕೊಟ್ಬಿಟ್ಟು ನಾನು ರೆಡಿ ಆಗ್ತಾಯಿದ್ದೀನಿ. ರಾತ್ರಿ ಹಂಗೆ ತಲೆಗೆ ಸ್ನಾನ ಮಾಡಿ ಮಲಗಿದ್ದೆ, ತಲೆ ಎಲ್ಲ ಸಿಕ್ಕಾಗ್ಬಿಟ್ಟಿತ್ತು. ನನ್ನದು ಹೇರ್ನ ನಾನು ಜಾಸ್ತಿ ಕಟ್ ಮಾಡೋದು ಇದೇ ಕಾರಣಕ್ಕೆ, ಬೇಗ ನನ್ನ ಕೂದಲು ಸಿಕ್ಕಾಗೋದು, ಸಿಕ್ಬಿಡ್ಸೋಕ್ಕೆ ಕಷ್ಟ. ಹಾಗಾಗಿ ನಾನು ಹೇರ್ನ ಲಾಸ್ಟ್ ಟೈಮು ಕಟ್ ಮಾಡಿದ್ದಿದ್ದು. ಬೇಗ ರೆಡಿ ಆಗ್ತಾಯಿದ್ದೀನಿ. ರೆಡಿ ಇನ್ನೇನಿಲ್ಲ, ತಲೆ ಬಾಚ್ಕೊಂಡು ಇವಾಗ ಸ್ಕಿನ್ ಡಾಕ್ಟ್ರಿಗೆ ತೋರಿಸಿದ್ದೆ ಚಿಕ್ಕಮಂಗ್ಳೂರಲ್ಲಿ. ಯಾಕೆ ಅಂತ ಹೇಳಿದ್ರೆ ನಂಗೆ ತುಂಬ ಪಿಂಪಲ್ಸಿನ ಮಾರ್ಕ್ಸ್ ಆಗಿತ್ತು, ಹಾಗಾಗಿ ಓಪನ್ ಪೋರ್ಸ್ ಎಲ್ಲ ಇತ್ತು ಸ್ವಲ್ಪ. ನಾನು ಜಾಸ್ತಿ ತೋರಿಸಲ್ಲ, ಯಾಕೆ ಅಂತ ಹೇಳಿದ್ರೆ ಪಿಂಪಲ್ ಬರುತ್ತೆ ಹೋಗುತ್ತೆ. ನಮ್ಮದು ಬೇರೆ ಆಯಿಲ್ ಸ್ಕಿನ್ನು, ಪಿಂಪಲ್ ಅಂತೂ ತುಂಬ ಇರುತ್ತೆ. ಹಾಗಾಗಿ ಎಷ್ಟು ತೋರಿಸಿದ್ರು ಅಷ್ಟೇ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಇದ್ದೆ. ಈ ಸತಿ ಮಿಥುನು ಇಲ್ಲ ಒಂದು ಸತಿ ತೋರಿಸೋಣ ಅಂತೇಳ್ಬಿಟ್ಟು ಒಂದು ಸತಿ ತೋರ್ಸೋಣ, ತುಂಬ ಸತಿ ತೋರಿಸಿದ್ದೀನಿ. ಆದರೂ ಇವಾಗ ಒನ್ ಇಯರ್ ಏನೋ ಗ್ಯಾಪ್ ಆಗಿತ್ತು, ನಾನು ತೋರಿಸೇ ಇರಲಿಲ್ಲ. ಹಾಗಾಗಿ ತೋರಿಸೋಣ ಅಂತೇಳ್ಬಿಟ್ಟು ಅವರೇ ಕ್ರೀಮ್ನ ಕೊಟ್ಟಿದ್ದೀನಿ ಕೊಟ್ಟಿದ್ದಾರೆ. Day cream, night cream, evening cream, tablet ಅಂತೆಲ್ಲ ಕೊಟ್ಬಿಟ್ಟಿದ್ದಾರೆ. ಇವಾಗ ಡೇ ಕ್ರೀಮ್ ಅಂತ ಕೊಟ್ಟಿದ್ದಾರೆ, ಅದನ್ನೇ ಅಪ್ಲೈ ಮಾಡಿ, ಯಾವುದೇ ಕ್ರೀಮ್ ಬೇರೆ ಕ್ರೀಮ್ ಅಪ್ ಹಚ್ಚಬಾರ್ದು ಅಂತ ಹೇಳಿದರು. ಹಾಗಾಗಿ ಅದನ್ನೇ ಹಚ್ಕೋತಿದ್ದೀನಿ. ಇದನ್ನು ಹಚ್ಚಿದ್ರೆ ಒಳ್ಳೆ ಎಣ್ಣೆ ಹಚ್ಕೊಂಡು ಹೋದಂಗೆ ಅನಿಸುತ್ತೆ. ಇನ್ನೇನು ಮಾಡೋದು, ಡಾಕ್ಟರ್ ಕೊಟ್ಟಿದ್ದಾರಲ್ಲ ಅದು ನೋಡಿದ್ರೆ ಫೈವ್ ತೌಸಂಡ್ ಆಯಿತು. ನಿಜವಾಗ್ಲೂ ನಂಗೆ ಬೇಜಾರಾಯ್ತು. ಆ ದುಡ್ಡು ಕೊಟ್ಟಿರೋದಕ್ಕಾದರೂ ಹಚ್ಚಲೇಬೇಕು ಅಂದ್ಕೊಂಡು ಹಚ್ಚುತ್ತಾ ಇದ್ದೀನಿ. ನಾನು ಅವ್ರು ಬರಿತಾ ಇದ್ದಾರೆ, ಎಷ್ಟು ಕ್ರೀಮು ಎಷ್ಟು ಟ್ಯಾಬ್ಲೆಟ್ ಎಲ್ಲ ಬರೀತಿದ್ದಾರಪ್ಪ ಅಂತ ಅಂದ್ಕೊತಿದ್ದೆ. ಅಂದ್ಕೊಂಡಿದ್ದ ತಕ್ಕಂತೆ ಫೈವ್ ತೌಸಂಡ್ ಬಿಲ್ ಮಾಡಿದರು. ಮೆಡಿಸನ್ನು ಸೇರಿಬಿಟ್ಟು ನೋಡ್ಬೋದು ಇಲ್ಲಿ ಎಷ್ಟೊಂದಿದೆ ಅಂತೇಳಿ. ಬೆಳಗ್ಗೆ ತಿನ್ನೋಕ್ಕೆ, ರಾತ್ರಿ ತಿನ್ನೋಕ್ಕೆ ಟ್ಯಾಬ್ಲೆಟು, ಹಾಗೆ ಮಾರ್ನಿಂಗು ಈವ್ನಿಂಗು ಹಚ್ಚೋಕ್ಕೆಲ್ಲ ಕ್ರೀಮ್ಗಳೆಲ್ಲ ಕೊಟ್ಟಿದ್ದಾರೆ. ಅದನ್ನೇ ಹಚ್ಚುತ್ತೀನಿ, ನೋಡೋಣ ಏನಾದರೂ ಚೇಂಜಸ್ ಇರುತ್ತಾ ಅಂತೇಳ್ಬಿಟ್ಟು. ಪಿಂಪಲ್ ಮಾರ್ಕ್ ಆಗಿತ್ತು, ಪಿಂಪಲ್ಗಿಂತ ಪಿಂಪಲ್ ಮಾರ್ಕ್ಗಳಾಗಿತ್ತು. ನಾನು ಇಲ್ಲಿಂದ ಕೇರಳಕ್ಕೆ ಮದುವೆ ಆಗಿ ಹೋದಾಗ ನಂಗೆ ವೆದರ್ ಸೆಟ್ ಆಗದಲ್ಲಿ ತುಂಬಾ ಪಿಂಪಲ್ ಆಗಿಬಿಟ್ಟಿತ್ತು. ಆವಾಗ ಕೈ ಸುಮ್ಮನೆ ಇರುತ್ತಾ, ಕೈ ಹಿಂಗೆ ಕೆರೆದು ಕೆರೆದು ಆಮೇಲೆ ಅದು ಓಪನ್ ಫೋರ್ಸ್ ಆಗಿತ್ತು. ಅದನ್ನೆಲ್ಲ ತೋರಿಸಿ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ತೋರಿಸ್ದೆ. ಇನ್ನೇನಿಲ್ಲ, ಅದೊಂದು ಡಾಕ್ಟರ್ ಕೊಟ್ಟಿರೋ ಕ್ರೀಮ್ ಹಚ್ಬಿಟ್ಟು ಒಂದು ಸ್ವಲ್ಪ ಲಿಪ್ಸ್ಟಿಕ್ ಹಚ್ಕೊಂಡ್ಬಿಟ್ಟು ಒಂದು ಐಲೈನರ್ ಒಂದು ಬೊಟ್ಟಿಟ್ಕೊಂಡ್ರೆ ನಮ್ಮ ಮೇಕಪ್ ಮುಗೀತು. ಟೈಮ್ ಆಯಿತು, ಹೊರಟ್ವಿ. ಇವಾಗ ಮಳೆ ಸ್ವಲ್ಪ ಕಮ್ಮಿ ಇರೋದ್ರಿಂದ ಸ್ಕೂಟಿಲೇ ತಿರ್ಗಾಡೋದು, ಇಲ್ಲಾಂದರೆ ಕಾರಲ್ಲಿ ಹೋಗಬೇಕು, ಇಲ್ಲಾಂದರೆ ಮಳೆ ಫುಲ್ ಚಂಡಿ ಆಗಿಬಿಡ್ತೀವಿ. ನನ್ನ ಮಗಳನ್ನೂ ಕರ್ಕೊಂಡು ಹೋಗ್ತಾಯಿದ್ದೀವಿ. ಒಂದು ಹನ್ನೊಂದು ಹನ್ನೆರಡು ಗಂಟೆ ತನಕ ಅಂಗಡೀಲಿ ಇಟ್ಕೋತೀವಿ. ಆಮೇಲೆ ಕರ್ಕೊಬಂದು ಮನೇಲಿ ಮಂಗಿಸ್ತಾರೆ, ಮಿಥುನ್ ಇರ್ತಾರೆ. ಮಧ್ಯಾಹ್ನದ ಮೇಲೆ ಮಿಥುನ್ ಶಾಪಿಗೆ ಬರ್ತಾರೆ. ಯಾಕಂದರೆ ನನಗೆ ಟೈಲರಿಂಗ್ ಶಾಪಲ್ಲಿ ಸ್ವಲ್ಪ ಬ್ಯುಸಿ ಇರುತ್ತಲ್ವ, ಸ್ಟಿಚಿಂಗಿಗೆಲ್ಲ ನಾನು ಇರ್ತೀನಲ್ವ. ಇವಾಗಂತ ಸೀಸನು ಇಲ್ಲ, ಹಾಗಾಗಿ ನಾನೇ ಮಧ್ಯಾಹ್ನ ತನಕ ಶಾಪಲ್ಲಿ ಇರ್ತೀನಿ. ಮಧ್ಯಾಹ್ನದ ಮೇಲೆ ಮಿಥುನ್ ಬರ್ತಾರೆ. ಇವಾಗ ಬಂದು ಶಾಪ್ ಓಪನ್ ಮಾಡಿದ್ವಿ.
ಇವಾಗ ಸ್ವಲ್ಪ ಹೊತ್ತಾಯಿತು ಶಾಪಿಗೆ ಬಂದುಬಿಟ್ಟು. ಶಾಪಿಗೆ ಬಂದುಬಿಟ್ಟು ತುಂಬ ಹೊತ್ತು ಪಾಪು ನಿಲ್ಲಲ್ಲ ಇಲ್ಲಿ, ಹಂಗಾಗಿ ಪಾಪುನ ಮಿಥುನ್ ಮನೆ ಕರ್ಕೊಂಡು ಹೋದ್ರು. ಮಧ್ಯಾಹ್ನ ತನಕ ಇದ್ಬಿಟ್ಟು ಮಧ್ಯಾಹ್ನ ಮೇಲೆ ಅವ್ರು ಶಾಪಿಗೆ ಬರ್ತಾರೆ, ಅಮ್ಮನ ಹತ್ರ ಪಾಪುನ ಬಿಟ್ಬಿಟ್ಟು. ಬೆಳಗಿಂದ ಏನು ಕೆಲಸ ಆಗಿಲ್ಲ, ಯಾಕಂದರೆ ಕರೆಂಟ್ ಇರಲಿಲ್ಲ, ಹಾಗಾಗಿ ಏನು ಕೆಲಸ ಆಗಿರಲಿಲ್ಲ. ನಾನೊಂದು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿದ್ದೆ ನಂದು, ಅದು ನಿಮ್ಮ ಜೊತೆ ತೋರಿಸೋಣ ಅಂತ ಹೇಳ್ಬಿಟ್ಟು. ನೋಡ್ಬೋದು, ಈ ಥರ ಒಂದು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದು ಸೀರೆಲ್ಲೇ ಬಂದಿತ್ತು ಈ ಸೆರ್ಗ್ ಕಡೆ ಇದೊಂದು ಎಕ್ಸ್ಟ್ರಾ ಪೀಸ್ ಇತ್ತ, ಹಾಗಾಗಿ ಇದನ್ನು ಬ್ಯಾಕ್ ಸೈಡಿಗೆ ಹಿಂಗೆ ಕೊಟ್ಬಿಟ್ಟು ಡಿಸೈನ್ ಮಾಡ್ಕೊಂಡಿದ್ದೀನಿ. ನಂದು ಆಲ್ಮೋಸ್ಟ್ ಎಲ್ಲ ಬ್ಲೌಸ್ಗಳು ಕ್ಲೋಸ್ ನೆಕ್ಕೆ ನಾನು ಹಾಕೊಳ್ಳೋದು. ನನ್ನ ಜಾ ತುಂಬಾ ಕಮ್ಮಿ, ಮದುವೆ ಟೈಮಲ್ಲಿ ಒಂದು ನಾಲ್ಕು ಹೊಲಿಸ್ಕೊಂಡಿರೋದು ಡೀಪ್ ಇಟ್ಬಿಟ್ಬಿಟ್ರೆ ನಂದೆಲ್ಲ ಇದೇ ಥರ ಬ್ಯಾಕ್ ಕ್ಲೋಸ್ಡ್ ನೆಕ್ಕೆ, ಅದರಲ್ಲೇ ಬೇರೆ ಡಿಸೈನ್ ಡಿಸೈನ್ಗಳು ಮಾಡ್ಕೊಂಡಿರ್ತೀನಿ ನಂದು. ಹಾಗಾಗಿ ಇದನ್ನು ಒಂದು ತೋರ್ಸೋಣ ಅಂತ ಹೇಳ್ಬಿಟ್ಟು ಇದನ್ನ ಶಾಪಲ್ಲೇ ಹಾಕಿ ನೋಡಿದ್ದು. ಶಾಪಲ್ಲಿ ಹಾಕಿ ನೋಡೋತ್ತಿಗೆ ಒಂಚೂರು ಡ್ರೆಸ್ ಮೇಲೆ ಹಾಕಿದ್ದಲ್ವ ಕರೆಕ್ಟ್ ಅನ್ನಿಸ್ತು, ಮನೇಲಿ ಹೋಗಿ ಹಾಕಿ ನೋಡೋತ್ತಿಗೆ ಸ್ವಲ್ಪ ಲೂಸ್ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಫಿಟ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀನಿ. ಇವಾಗ ವಿಡಿಯೋಗ್ರಾಫರು ಇದ್ದಾರೆ ನಮಗೆ ವಿಡಿಯೋ ಮಾಡೋಕ್ಕೆ ಶಾಪಲ್ಲಿ. ಮನೇಲಿ ಹೋದರೆ ಈ ವಿಡಿಯೋಗ್ರಾಫರ್ ಇರಲ್ಲ, ಹಾಗಾಗಿ ಶಾಪಲ್ಲಿ ಟ್ರೈಪೋಡ್ ಇಲ್ದಲೇ ವಿಡಿಯೋ ಮಾಡೋಕ್ಕೆಲ್ಲ ಕಷ್ಟ ಅಲ್ವಾ, ಹಾಗಾಗಿ ವಿಡಿಯೋ ಮಾಡ್ಕೊಡ್ತಾ ಇದ್ದಾರೆ. ಇವಾಗ ಕಸ್ಟಮರ್ ಬಂದರು ಮತ್ತೆ ಸಿಗ್ತೀನಿ.
ನೋಡ್ಬೋದು. ಇದನ್ನು ಆ್ಯಕ್ಚುಲಿ ಇದು ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಮಂತೇ ಆಗಿರ್ಬೋದು ನಾನು ಈ ಸ್ಯಾರಿ ತೊಗೊಂಡ್ಬಿಟ್ಟು. ಸ್ಯಾರಿ ಬ್ಲೌಸೇ ಸ್ಟಿಚ್ ಮಾಡಿರಲಿಲ್ಲ, ಬ್ಯುಸಿ ಬ್ಯುಸಿ ಅಂತೇಳ್ಬಿಟ್ಟು ಇವಾಗ ಸ್ಟಿಚ್ ಮಾಡಿಸ್ಕೊಂಡು ಮಾಡ್ಕೊಂಡಿದ್ದೀನಿ.
ಕಪ್ಸ್ ಇಟ್ಟು ಸ್ಟಿಚ್ ಮಾಡಿದ್ದೀನಿ. ಹಾಗೆ ಪ್ರಿನ್ಸಸ್ ಕಟ್ ಸಿಂಗಲ್ ಡಾಟ್ ಇಟ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಫ್ರಂಟಲ್ಲಿ ನಾರ್ಮಲಾಗಿ ರೌಂಡ್ ನೆಕ್ ಇಟ್ಬಿಟ್ಟು ಬ್ಯಾಕ್ ಸೈಡು ನಾನು ಹೇಳ್ದಂಗೆ ಆಲ್ಮೋಸ್ಟ್ ನನ್ನ ಬ್ಲೌಸ್ಗಳೆಲ್ಲ ಕ್ಲೋಸ್ ನೆಕ್ಕೆ. ಯಾಕೋ ನನಗೆ ಈ ಥರ ಡೀಪ್ ನೆಕ್ ಹಾಕೋಕ್ಕೇನೋ ಒಂಥರ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ನನಗೆ ಈ ಥರ ಕ್ಲೋಸ್ ನೆಕ್ಕಲ್ಲೇ ವೆರೈಟಿ ವೆರೈಟಿ ಡಿಸೈನ್ ಮಾಡೋಕ್ಕೆ ಡಿಸೈನ್ ಮಾಡಿಕೊಂಡು ನಾನು ಹಾಕ್ತೀನಿ. ಇದು ಸ್ಯಾರಿಲೇ ನನಗೆ ಪಲ್ಲು ಸೈಡಲ್ಲಿ ಈ ಥರ ನೆಟೆಡ್ ಸಿಕ್ತು, ಹಾಗಾಗಿ ಈ ಡಿಸೈನ್ನ ಮಾಡಿದ್ದೀನಿ. ಸ್ಯಾರಿ ಬಾರ್ಡರಲ್ಲೇ ಬಟನ್ಸ್ನ ಒಂದು ನಾಲ್ಕು ಬಟನ್ಸ್ ಇಟ್ಬಿಟ್ಟು ಡಿಸೈನ್ ಮಾಡಿದ್ದೀನಿ. ಹೆಂಗಿದೆ ಬ್ಲೌಸು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ.
ನಮ್ಮ ಹೊಸ ವಿಡಿಯೋಗ್ರಾಫರ್ ಇವರೇ, ನೋಡಲ್ಲಂತೆ ಅವರಿಗೆ ನಾಚಿಕೆ.
ಆಮೇಲೆ one thirty two o'clock ಆಗುವಾಗ ಮನೆಗೆ ಊಟಕ್ಕೆ ಬಂದ್ವಿ. ಬೆಳಗ್ಗೆನೇ ಸೌತೆಕಾಯಿ ಸಾಂಬಾರು ಮಾಡಿದ್ದೆ. ಹಾಗೆ ದಿಢೀರಂತ ಒಂದು ಉಪ್ಪಿನಕಾಯಿ ಹಾಕಿದ್ದೆ, ಸಖತ್ತಾಗಿತ್ತು ನಿಜವಾಗ್ಲೂ, ಒಳ್ಳೆ ಟೇಸ್ಟಿ ಆಗಿತ್ತು. ಆಮೇಲೆ ತೊಂಡೆಕಾಯಿ ಪಲ್ಯ ಬೆಳಗ್ಗೆನೇ ಮಾಡಿಟ್ಟು ಹೋಗೋದು, ಮಧ್ಯಾಹ್ನ ಬಂದು ಎಲ್ಲ ಬಿಸಿ ಮಾಡ್ಕೊಂಡು ಊಟ ಮಾಡೋದು. ಮತ್ತು ಮಧ್ಯಾಹ್ನ ಬಂದು ಟೈಮ್ ಆಗಲ್ಲ ಅಲ್ವಾ, ಹಂಗಾಗಿ.
ಬೇಡ, ನೀನು ಉಪ್ಪು ಹಾಕ್ಬೇಡ ಚಿನ್ನ,
ಉಪ್ಪು ಹಾಕಿದ್ದು ಪಾಪ, ಪಾಪ ಹಾಕಿದುಪ್ಪು
ಪಪ್ಪ ಹಾಕೊಂಡಾಗಿದೆ ಪ್ಲೀಸ್. ತುಂಬ ಅಷ್ಟೊಂದು
ಅಷ್ಟು ಬೇಡ ಪಾಪ, ಕೊಚ್ಚಿನ ಹಾಕಿ. ಹಾಂ, ಹ್ಞೂ ಹಾಕಿ. ಹ್ಞೂ ಸಾಕು.
ಸಾಕು. ಅರ್ಜೆಂಟಿಗೆ ಬೆಳಗ್ಗೆ ಹೋಗ್ತಾ ಸಾಂಬಾರು ಮಾಡಿಟ್ಟೋಗಿದ್ದೆ. ಉಪ್ಪೆಲ್ಲ ಕರೆಕ್ಟ್ ಇದೆಯಾ ಟೇಸ್ಟು?
ಹ್ಞೂ.
ಹಾಂ, ನೀವು ಊಟ ಮಾಡ್ತಿರೋದ್ಯಾ?
ನನ್ನ ಮಗಳಿಗೆ ಒಂದು ಪ್ಲೇಟಲ್ಲಿ ಮೊಸರನ್ನ ಹಾಕ್ಕೊಟ್ಟಿದ್ದೆ, ಅವಳು ತಿಂತಾಯಿದ್ಲು. ಮಧ್ಯಾಹ್ನದ ಮೇಲೆ ಅಮ್ಮನೇ ಊಟ ಮಾಡಿಸ್ತಾರೆ, ನಂಗೆ ಟೈಮ್ ಆಗಲ್ಲ ಊಟ ಮಾಡಿಸಲ್ಲ ಹೋಗೋಕ್ಕೆ. ಒಂದೊಂದು ದಿನ ಸ್ವಲ್ಪ ಫ್ರೀ ಇದ್ದಾಗ ಊಟ ಮಾಡಿಸ್ತೀನಿ, ಇಲ್ಲಾಂದರೆ ಅಮ್ಮನೇ ಊಟ ಮಾಡಿಸ್ತಾರೆ. ಹಾಗಾಗಿ ನಾವು ಮೊಸರು ಹಾಕ್ಕೊಂಡಿದ್ವಲ್ಲ, ಹಾಗಾಗಿ ನನಗೂ ತಿನ್ನಿಸು ಅಂತಿದ್ಲು. ಒಂದು ಪ್ಲೇಟಿಗೆ ಹಾಕ್ಕೊಟ್ಟೆ, ಮೊಸರನ್ನ ತಿನ್ನಿಸ್ ತಿನ್ಕೋತಾ ಇದ್ಲು ಅವಳು. ಊಟ ಎಲ್ಲ ಮುಗಿಸ್ಕೊಂಡು ಪಾಪುನ ಅಮ್ಮನ ಹತ್ರ ಬಿಟ್ಬಿಟ್ಟು ನಾನು ಮಿಥುನ್ ಶಾಪಿಗೆ ಹೋಗ್ತೀವಿ. ನನಗೊಂದು ಸ್ವಲ್ಪ ಸ್ಟಿಚಿಂಗ್ ಇತ್ತು, ಒಂದು ಫ್ರಾಕ್ನ ಸ್ಟಿಚ್ ಮಾಡೋಕ್ಕೆ ಹೇಳಿದ್ವಿ. ಮಂತ್ ಎಂಟು ಕೊಡಿ ಅಂದರೆ ನನಗೆ ತರ್ಟಿ ಆದ್ರೂ ನನಗೆ ನೆನಪೇ ಇರಲಿಲ್ಲ.
ಇದು ಕಸ್ಟಮರ್ ಒಂದು ಸ್ಯಾರಿ ತಗೊಬಂದು ಕೊಟ್ಟಿದ್ರು. ಮೇ ಬಿ ಇದು ಮೀಶೋದಲ್ಲಿ ಅನ್ಸುತ್ತೆ. ಲಾಸ್ಟ್ ಟೈಮ್ ನನಗೆ ಇದೇ ಥರದ್ದು ಒಬ್ರು ಒಂದು ಹುಡುಗಿ ನಂಗೆ ಸ್ಯಾರಿ ತಗೊಬಂದು ಕೊಟ್ಟಿದ್ಲು. ಅದರಲ್ಲಿ ಇದೇ ಥರ ಫ್ರಾಕ್ ಹೊಲ್ದಿದ್ದೆ. ಇದು ಫ್ರಾಕ್ನ ಸ್ಟಿಚ್ ಮಾಡಕ್ಕೆ ಕೊಟ್ಟಿದ್ರು. ಚಿಕ್ಕ ಚಿಕ್ಕದಾಗಿ ಪ್ಲೀಟ್ಸ್ನ ಇಟ್ಬಿಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ. ಬ್ಯಾಕ್ ಸೈಡಲ್ಲಿ ರೌಂಡ್ ನೆಕ್ ಇಟ್ಟಿದ್ದೀನಿ. ಇನ್ನು ಸ್ವಲ್ಪ ಹೆಮ್ಮಿಂಗ್ ಮಾಡೋ ಕೆಲಸ ಬಾಕಿ ಇದೆ. ಆಮೇಲೆ ನೋಡ್ಬೋದು ಇಲ್ಲಿ ಡೋರಿಗೆ ಈ ಥರ ಸಣ್ಣ ಸಣ್ಣ ಫ್ಲವರ್ ಥರ ಮಾಡಿಟ್ಟಿದ್ದೀನಿ. ಮತ್ತು ಫ್ರಂಟಲ್ಲಿ ಬಾಕ್ಸ್ ನೆಕ್ಕು. ಸಣ್ಣ ಮಕ್ಳಿಗಾದ್ರೆ ಇಲ್ಲಿಗೆಲ್ಲ ಬೋ ಎಲ್ಲ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ. ಇದು ಕಾಲೇಜಿಗೆ ಹೋಗೋ ಹುಡುಗಿ, ಹಾಗಾಗಿ ಬೋ ಏನು ಇಡ್ಲಿಲ್ಲ, ಸಣ್ಣ ಮಕ್ಳು ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಮತ್ತೆ ಲಾಂಗ್ ಸ್ಲೀವು ಹಾಕಿದಾಗ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಫ್ರಿಲ್ಲಾಗಿ ಹಿಂಗೆ ಬರುತ್ತೆ, ಹಿಂಗೆ ಹಾಕಿದಾಗ ಚೆನ್ನಾಗಿ ಕಾಣುತ್ತೆ. ಇದೊಂದು ಒಂದು ಸ್ಯಾರಿಲಿ ಇನ್ನೊಂದು ಸ್ವಲ್ಪ ಮೆಟೀರಿಯಲ್ ಉಳಿದಿದೆ ಅಷ್ಟೇ. ಹಿಂಗೆ ಸ್ಟಿಚ್ ಮಾಡಿದ್ದೀನಿ, ಚೆನ್ನಾಗಿದೆಯಾ?
ಚೆನ್ನಾಗಿದೆಯಂತೆ. ಶಾಪಿಂದ ಇವಾಗ ಸ್ವಲ್ಪ ಹೊತ್ತಾಯಿತು ಬಂದುಬಿಟ್ಟು. ಇವಾಗ ಸ್ವಲ್ಪ ಬೇಗ ಬಂದೆ, ಆರು ಗಂಟೆಗೆ ಬಂದಿದ್ದೆ. ಇವತ್ತು ನಮ್ಮ ಅತ್ತೆ ಮಾವ, ಅತ್ತೆ ಮಾವನ ಮಕ್ಕಳೆಲ್ಲ ಬಂದಿದ್ದಾರೆ ಮನೆಗೆ. ಹಾಯ್ ಮೇಡಮ್ಮಿ. ಸಂಗೀತ, ಅಮ್ಮಿ, ಅಲಿಯಾಸ್ ಸುಪ್ರೀತಾ.
ಸುಪ್ರೀತಾ.
ಅಮ್ಮಿ ಅಮ್ಮಿ ಅಂತ ಕರೆದ್ಬಿಟ್ಟು ಹೆಸರೇ ಮರ್ತೋಗುತ್ತೆ.
ಹಲೋ, ಹಾಯ್. ಮೇಘನಕ್ಕ, ಮಸಾಲೆ ಪುರಿ ಬೇಕಾ ಅಂತ. ಹಾಯ್ ಮಾಡು ಮಗ್ಳ. ಅಮ್ಮ, ಮಸಾಲೆ ಪುರಿ ತಿಂತೀಯಾ? ಹ್ಞೂ, ತಗರಪ್ಪ ತಿನ್ನು. ಹಾಯ್.
ನಮ್ಮ ಚಿಕ್ಕಮ್ಮನ ಗಂಡನಿಗೆ ಹುಷಾರಿರ್ಲಿಲ್ಲ ಅಂತ ಹೇಳಿದ್ನಲ್ವ, ಅವ್ರನ್ನ ನೋಡೋಕೆ ಬಂದಿದ್ರು. ಹಾಗಾಗಿ ನಾನಿವತ್ತು ಸ್ವಲ್ಪ ಬೇಗ ಬಂದೆ ಶಾಪಿಂದ, ಎಲ್ಲರೂ ಇದ್ದಾರಲ್ಲ ಅಂತೇಳ್ಬಿಟ್ಟು ಬಂದೆ. ಮಿಥುನ್ ಶಾಪಲ್ಲಿದ್ದಾರೆ. ಹಾಗಾಗಿ ನೈಟಿಗೆ ಸ್ಪೆಷಲ್ ಮಟನ್ ಬಿರಿಯಾನಿ ಮಾಡೋಣ ಅಂತೇಳಿ ನಮ್ಮ ಮನೇಲಿ, ಮೇಲ್ಗಡೆ ಮನೇಲಲ್ಲ, ನಮ್ಮ ಅಮ್ಮನ ಮನೇಲಿ ಕೆಳಗಡೆ ಮನೇಲಿ. ಅಕ್ಕ ವ್ಲಾಗ್ ಮಾಡಿ, ನನ್ನ ನನ್ನ ಫ್ಯಾನು ಅಕ್ಕ ವ್ಲಾಗ್ ಮಾಡಿ, ಅಕ್ಕ ವ್ಲಾಗ್ ಮಾಡಿ ಅಕ್ಕ ಅಂತೇಳಿ ಈ ವ್ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಅಲ್ಲೇ ಶಾಪಲ್ಲೇ ಎಂಡ್ ಮಾಡಿದ್ದೆ, ಮತ್ತೆ ಆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗಾದರೆ ಬನ್ನಿ, ಇವತ್ತು ಶಾಪಿಂದ ಬಂದಮೇಲೆ ನಮ್ಮ ಅತ್ತೆ ಮಕ್ಕಳ ಜೊತೆ ಹೆಂಗಿರುತ್ತೆ ಇವತ್ತಿನ ಡೇ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನೇನಿಲ್ಲ, ಇವಾಗ ಆರೂವರೆ ಆಯಿತು, ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆ ಹೋಗ್ತಾರೆ ಅಷ್ಟೇ. ಅಷ್ಟೋ ತನಕ ಒಂದು ವ್ಲಾಗ್ ಮಾಡ್ತೀನಿ.
ಬಾರಮ್ಮ ಮುಂದೆ. ಹ್ಮ್ ಇವಾಗ ನೀಟಾಗಿ ಕಾಣಿಸ್ತೀಯ. ನೀ ಅಲ್ಲೇ ನಿಂತ್ರೆ. ಒಂದು ಹಾಯ್ ಮಾಡು.
ಇದೇ ನಮ್ಮ ಅತ್ತೆ. ಅಪ್ಪ ಮಟನ್ ತೊಗೊಬರಕ್ಕೆ ಹೋಗಿದ್ರು. ಮಟನ್ ಬಿರಿಯಾನಿ ಮಾಡಿಬಿಟ್ಟು ಚಿಕನ್ ಕಬಾಬ್ ಮಾಡೋಣ ಅಂತ ಹೇಳ್ಬಿಟ್ಟು ಆಮೇಲೆ ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟೆ. ಎಲ್ಲ ಊರಿಂದ ಬಂದಿದ್ರಲ್ವ, ಹಾಗಾಗಿ ನನಗೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ ಆಮೇಲೆ ಕಂಟಿನ್ಯೂಸ್ ಆಗಿ. ಯಾವಾಗಾದರೂ ಫ್ರೀ ಇದ್ದಾಗ ವ್ಲಾಗ್ ಮಾಡ್ಬೋದು. ಇವ್ರು ಅರ್ಜೆಂಟಲ್ಲಿ ಬಂದು, ಅಂದರೆ ಮಾರ್ನಿಂಗ್ ಬಂದಿದ್ದರು, ನಾನು ಸಂಜೆ ಬಂದಿದ್ದಲ್ವ, ನಂಗೆ ಜಾಸ್ತಿ ಹೊತ್ತು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ಆಮೇಲೆ ವೀಡಿಯೋ ಮಾಡ್ತಾಯಿದ್ರೆ ಎಲ್ಲಿ ಮಾತುಕತೆ ಆಗಲ್ಲ ಅಂತ ಅಂದ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ವೀಡಿಯೋ ಮಾಡಿದ್ದೆ ಅಷ್ಟೇ. ಕೆಲವೊಂದು ಕ್ಲಿಪ್ಸನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ ಅಷ್ಟೇ. ಅಕ್ಕ ವ್ಲಾಗ್ ಮಾಡಿ ವ್ಲಾಗ್ ಮಾಡಿ ಅಂತ ಹೇಳ್ತಾ ಇದ್ಲು, ಹಾಗಾಗಿ ವ್ಲಾಗ್ ಮಾಡಿದೆ. ಆಮೇಲೆ ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ವಿ. ಆಮೇಲೆ ಅಪ್ಪ ಪಾನಿಪುರಿ ತೊಗೊಬಂದಿದ್ರು, ಪಾನಿಪುರಿ ಮಸಾಲೆ ಪುರಿ ತೊಗೊಬಂದಿದ್ರು. ಅವಳೇ ಎಲ್ಲ ಪ್ಲೇಟಿಗೆ ಹಾಕಿ ಕೊಡ್ತಾಯಿದ್ಲು. ಹಾಗೆ ತಿನ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಅವ್ರ ಮನೆಯಿಂದ ಹೊರಡೊತ್ತಿಗೆ ಹನ್ನೊಂದು ಗಂಟೆ ಆಗಿತ್ತು ಅನಿಸುತ್ತೆ. ಆವತ್ತಿನ ಡೇನ ಹೀಗೆ ಸ್ಪೆಂಡ್ ಮಾಡಿದ್ವಿ. I hope ನಿಮ್ಗೆ ಇವ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನೆಲ್ಲ ನೋಡ್ತಾ ಇರಿ. ಹೀಗೆ ನಂಗೆ ಸಪೋರ್ಟ್ ಮಾಡ್ತಾಯಿರಿ. ಆದಷ್ಟು ವೀಡಿಯೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.